ನಮಸ್ಕಾರ ರೀಪಾ ನಮ್ಮ ಹುಬ್ಬಳ್ಳಿ ಧಾರವಾಡ ಮಂದಿಗೆ. ಇನ್ನೇನ ಎರಡ ಎರಡ್ ಮೂರ್ ದಿನ ಉಳ್ದೈತಿ, ಎರಡ್ ಮೂರ್ ದಿನ ಉಳ್ದೈತಿ ಹೋಳಿ ಹುಣ್ಣಿಮೆ ಹಬ್ಬ. ಎಲ್ಲರಿಗೂ ಮುಂಚಿತವಾಗಿ ಹೋಳಿ ಹುಣ್ಣಿಮೆ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇವತ್ತಿಂದ ನಾ ವಿಡಿಯೋ ಮಾಡಕ್ ಕಾರಣ ಏನಪ್ಪಾ ಅಂತಂದ್ರ, ನಮ್ಮ ಧಾರವಾಡ ತಾಲೂಕಿನ ಕಣಿವಿ ಹೊನ್ನಾಪುರ ಗ್ರಾಮದ ಮಾರುತಿ ಮುರ್ಕುಂಬಿ ಅನ್ನೋರ್ ಜೋಡಿ ನಾವ ಇವತ್ತ ಅದೇವಿ.
ಮುರ್ಕುಂಬಿ.
ಅವರು ಸೂಪರ ಡೂಪರ್ ಆಗಿ ಹೋಳಿ ಹುಣ್ಣಿಮೆ ಪದ ಹಾಡ್ತಾರಂತ ಅವ್ರನ್ನ ಪರಿಚಯ ಮಾಡಿಕೊಟ್ಟ ಆಮೇಲೆ ಅವ್ರ ಕಡೆಯಿಂದ ಹಾಡ್ ಕೇಳೋಣ ಬರ್ರಿ. ನಮಸ್ಕಾರ ಅಜ್ಜಾರ.
ನಮಸ್ಕಾರಪ್ಪ, ನಮಸ್ಕಾರ.
ಅಜ್ಜಾರ, ತಮ್ದು ಕಣಿವಿ ಹೊನ್ನಾಪುರ ಅಂತ ಹೇಳಿದ್ರಿ, ನಿಮ್ಮ ಹೆಸರು?
ಹ್ಞೂ, ಮಾರುತಿ ಮುರ್ಕುಂಬಿ.
ಹಾ ಹಾ ಹೋಳಿ ಹುಣ್ಣಿಮೆ ಪದ ಬಾ ಚಂದ ಹಾಡ್ತೀರಂತ ಕೇಳಿದ್ದೆ ನಾನು.
ಹ್ಞೂ.
ಅದಕ್ಕ ಇವತ್ತಿನ ದಿನ ನಿಮ್ನ ಕರ್ಕೊಂಡು ಒಂದು ವಿಡಿಯೋ ಮಾಡ್ಬೇಕಂತ ಹೇಳಿ ಬಂದೇನಿ. ಒಂದ್ ಹಾಡ್ ಹಾಡ್ರಿ ಕೇಳೋಣ ಅಂತ.
ಹೋಳಿ ಹುಣ್ಣಿಮೆ ಬಂತಂತೇಳಿ ಬಾಳ ಹೋಳಗಿ ಮಾಡಿ ಬಾಳೆ ಎಲೆಯಾಗ ಎಡಿ ಮಾಡು, ಬಾಳೆ ಎಲೆಯಾಗ ಎಡೆ ಮಾಡು ನನ್ನ ಕಾಮ ಹೋಳ ಬಾಯಿಡದ ಉಣಿಸೇನು. ಎಲ್ಲಮ್ಮ ನಿನ್ನ ತೇರು ಕಲ್ಲಾಗ ಎಳದೇರೆ ಸಿರು ಬಗೆ ಇರುವ ಶಿವನೋಯೋ, ಸಿರು ಬಗೆ ಇರುವ ಶಿವನೋಯೋ ನಿನ್ನ ತೇರು ಎರೆಯ ಹೊಲದಾಗ ಎಳದೇವೆ. ಎಲ್ಲಮ್ಮಗ ಒಗಬೇಕ ಎಳ್ಳು ಬೆಲ್ಲವು ಬೇಕ, ತುರಬಿಗಿ ಬೇಕು ಮಲ್ಲಿಗೂ, ತುರಬಿಗಿ ಬೇಕು ಮಲ್ಲಿಗೂ, ಪರಶುರಾಮ ಬಿಲ್ಲಿಗೆ ಬೇಕು ಬಿಳೆ ಮುತ್ತು. ತುಂಬಿದ ಒಳೆಯಾಗ ಕೊಂಬ ಕಾಣುವುದೇನೋ ಬಂಗಾರ ದಿಣಿಯ ಬಸವಣ್ಣು, ಬಂಗಾರ ದಿಣಿಯ ಬಸವಣ್ಣ ಬರುವಾಗ ಕಂದವ್ವ ಕೈಯ ಮುಗದಾಳು. ಬಡಿಗಾರ ಓಣ್ಯಾಗ ಕಿಡಿಗೇಡಿ ದ್ಯಾಮವ್ವ ಹುಡುಗರುಟ್ಟಾಳ ಹುಲಿ ಚರ್ಮ, ಹುಡುಗರುಟ್ಟಾಳ ಹುಲಿ ಚರ್ಮ ಆ ತಾಯಿ ಮಕ್ಕಳ ತಾವ ಕರಕೋರ. ಶಾನಿ ಬಣ್ಣದ ಸೀರಿ ರಾಶಿಗಿ ತಂದೇನೆ ಕೂಸಿನ ತಾಯಿ ಉಡಬಾರ, ಕೂಸಿನ ತಾಯಿ ಉಡಬಾರ ದ್ಯಾಮವ್ವ ರಾಶಿಗರಕೇನ ಕೊಡಬಾರ.
ವಾ ಅಜ್ಜಾರ, ಮಸ್ತ್ ಹಾಡ್ ಹಾಡಿದ್ರಿ, ಬಾ ಖುಷಿ ಅನ್ನಿಸ್ತ. ಇನ್ನೂ ಜಾಸ್ತಿ ಹಾಡ್ ಹಾಡ್ಬೋದು ನೀವು ಅಲ್ಲ?
ಹ್ಞೂ, ಹಾಡ್ಬೋದು.
ಇನ್ನೂ ಬಾಳ ಹಾಡದಾವ ನಿಮ್ ಕಡೆ.
ಹ್ಞೂ
ಆಯ್ತ್ರಿ, ಮತ್ತೊಂದ್ ಸರ್ತಿ ಭೇಟಿ ಆಗೋಣ, ಮತ್ತೊಂದ್ ಸರ್ತಿ ನಿಮ್ ಕಡೆಯಿಂದ ಹಾಡ್ ಕೇಳೋಣ.
ಹ್ಞೂ, ಆಯ್ತು ಆಯ್ತು ಆಯ್ತು.
ತುಂಬಾ ಧನ್ಯವಾದಗಳು ನಿಮಗೆ.
ನಮಸ್ಕಾರ
ಮುಂಚಿತವಾಗಿ ಹೋಳಿ ಹುಣ್ಣಿಮೆ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ, ಬರ್ತೇವ್ರಿ.
ಬರ್ರಿ.